Hi guys, good morning, welcome back to my YouTube channel. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ಸುಮ್ಮನೆ ಒಂದು ರ್ಯಾಂಡಮ್ ವ್ಲಾಗ್ನ ಶೂಟ್ ಮಾಡ್ತಾಯಿದ್ದೀನಿ. ನಿನ್ನೆ ತರ್ಸ್ಡೇ ನಾವು ಟೆಂಪಲ್ಗೆ ಹೋಗಿ ಬಂದಿದ್ದು ಕೂಡ, ಅಂದರೆ ನಿನ್ನೆನೂ ಒಂದು ವ್ಲಾಗ್ನ ಮಾಡಿ ಹಾಕಿದ್ದೆ. ಇವತ್ತು ಫ್ರೈಡೇ ಮಾರ್ನಿಂಗ್, ಇವತ್ತು ಕೂಡ ಒಂದು ವ್ಲಾಗ್ ಮಾಡೋಣ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಗೊತ್ತಿಲ್ಲ ಹೇಗೆ ಹೋಗುತ್ತೆ ಅಂತ, ಏನೂ ನಾನು ಪ್ಲ್ಯಾನ್ ಮಾಡ್ಕೊಂಡಿಲ್ಲ. ಸುಮ್ಮನೆ ರ್ಯಾಂಡಮಾಗಿ ಇವತ್ತಿನ ದಿನ ಹೇಗಿರುತ್ತೆ ಅಂತ ಕ್ಯಾಪ್ಚರ್ ಮಾಡ್ತೀನಿ. ನಾನು ಮಾರ್ನಿಂಗ್ ಎದ್ದು ಫ್ರೆಶ್ ಅಪ್ ಆಗಿ ನಾನು ABC ಜ್ಯೂಸನ್ನ ಮಾಡ್ಕೊಂಡು ಕುಡಿದೆ. ಮೆಡಿಟೇಷನ್ ಇವತ್ತು ಕೂಡ ಮಾಡೋಕ್ಕಾಗಲಿಲ್ಲ, ಯಾಕೋ ಅದು ಮೆಡಿಟೇಷನ್ ಸ್ಟಾರ್ಟ್ ಮಾಡೋಕ್ಕೇ ಟೈಮ್ ಕೂಡ ಬರ್ತಿಲ್ಲ. ಊರಿಗೆ ಹೋಗಿ, ಅಂದರೆ ಆಷಾಢಕ್ಕೆ ಊರಿಗೆ ಹೋಗ್ತಿದ್ದಿಲ್ಲ, ಊರಿಗೆ ಹೋಗಿ ಬಂದಮೇಲಾದರೂ ಅದನ್ನು ಸ್ಟಾರ್ಟ್ ಮಾಡ್ಕೋಬೇಕು. ಸ್ಟಾರ್ಟ್ ಮಾಡೋಣ. ಆ್ಯಂಡ್ ಇವಾಗ ಬ್ರೇಕ್ಫಾಸ್ಟ್ಗೆ ಪೂರಿ ಮತ್ತು ಚನ್ನ ಮಸಾಲ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೈಟೇ ಅದು ಕಾಳು ನೆನೆ ಹಾಕಿದ್ದೆ, ಇವಾಗ ಅದನ್ನು ಪ್ರಿಪೇರ್ ಮಾಡಬೇಕು. If possible ನಾನು ಚನ್ನ ಮಸಾಲದು ನಾನು ಯಾವ ರೀತಿ ಮಾಡ್ತೀನಿ ಅಂತ ಅಂದ್ಬಿಟ್ಟು ರೆಸಿಪಿ ಕ್ವಿಕ್ಕಾಗಿ ಈ ವ್ಲಾಗಲ್ಲಿ ತೋರಿಸ್ತೀನಿ. ಆ್ಯಂಡ್ ತುಂಬ ಜನ ನನಗೆ ಮಾಂಗಲ್ಯ chain ಡಿಸೈನ್ ಕಂಪ್ಲೀಟಾಗಿ ತೋರಿಸಿ ಆ್ಯಂಡ್ ಎಷ್ಟು ಗ್ರಾಮ್ ಇದೆ ಕಂಪ್ಲೀಟ್ ಡೀಟೇಲ್ಸ್ನ ಕೊಡಿ ಅಂತ ಕಮೆಂಟ್ ಮಾಡ್ತಿದ್ದೀರಾ. ಅದು ಈ ಒಂದು ವ್ಲಾಗಲ್ಲಿ ನಾನು ಶೇರ್ ಮಾಡ್ತೀನಿ. ಕಮೆಂಟ್ಸಲ್ಲಿ ಫುಲ್ ಡೀಟೇಲ್ಡಾಗಿ ಕಮೆಂಟ್ ಮಾಡಿದ್ರೆ ನಿಮ್ಗೆ ಅರ್ಥ ಆಗಲ್ಲ. ಅದಕ್ಕೆ ನಾನು ವ್ಲಾಗಲ್ಲೇ ಶೇರ್ ಮಾಡೋಣ ಅಂತ ಅಂದ್ಬಿಟ್ಟು ಇವತ್ತು ಈ ಒಂದು ವ್ಲಾಗಲ್ಲಿ ನಾನು ಶೇರ್ ಮಾಡ್ಕೊತೀನಿ, ಓಕೆನಾ, ಕಂಪ್ಲೀಟಾಗಿ. ಯಾ ಗೈಸ್, ನೋಡೋಣ ವ್ಲಾಗ್ ಹೇಗೆ ಹೋಗುತ್ತೆ ಅಂತ. Welcome back to my YouTube channel. Okay, ಕ್ವಿಕ್ಕಾಗಿ ನಾನು ಯಾವ ರೀತಿ ಚನ್ನ ಮಸಾಲ ಮಾಡ್ತೀನಿ ಅಂದ್ಬಿಟ್ಟು ತೋರಿಸ್ಕೊಡ್ತೀನಿ. ಫಸ್ಟ್ಗೆ ಒಂದು ಬಾಣಲಿಗೆ ಸ್ವಲ್ಪ ಆಯಿಲ್ ಹಾಕ್ಕೊಂಡು ಅದಾದಮೇಲೆ ಒಂದು ಆನಿಯನ್ ಆ್ಯಂಡ್ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ಕೊಂಡು ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೊತೀನಿ. ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದಾದಮೇಲೆ ಒಂದು ಟೊಮೊಟೊನ ಕಟ್ ಮಾಡಿಕೊಂಡು ನಾನಿಲ್ಲಿ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಟೊಮೊಟೊ ಕೂಡ ಸಾಫ್ಟ್ ಆಗೋವರೆಗೂ ಫ್ರೈ ಮಾಡ್ಕೋಬೇಕು. ಅದಾದಮೇಲೆ ಸ್ವಲ್ಪ ಚಿಲ್ಲಿ ಪೌಡರ್ನ ಆ್ಯಡ್ ಮಾಡ್ಕೊತೀನಿ, ಕೊಕೊನಟ್ ಹಾಕೊತೀನಿ. ಗ್ಯಾಸ್ ಆಫ್ ಮಾಡಿದಾದಮೇಲೆ ಇದು ಆಪ್ಷನಲ್, ಬೇಕಿದ್ರೆ ಹಾಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ಅದೇ ಕಡಾಯಿಗೆ ಸ್ವಲ್ಪ ಆಯಿಲ್ ಹಾಕ್ಕೊಂಡು ನಾನಿಲ್ಲಿ ಚಿಲ್ಲಿ, ಏಲಕ್ಕಿ, ಪಲಾವ್ ಎಲೆ, ಸ್ವಲ್ಪ ಜೀರಿಗೆನೂ ಹಾಕೊಳ್ಳಿ, ನಾನು ಮರ್ತೋಗ್ಬಿಟ್ಟೆ. ಆ್ಯಂಡ್ ಆನಿಯನ್ ಹಾಕೊಂಡು ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೊತೀನಿ. ನೆಕ್ಸ್ಟು ನಾನು ಫಸ್ಟ್ಗೆ ಫ್ರೈ ಮಾಡಿ ಇಟ್ಕೊಂಡಿದ್ದೆ ಅಲ್ವಾ, ಅದು ತಣ್ಣಗಾದ್ಮೇಲೆ ಅದನ್ನು ಪೇಸ್ಟ್ ಮಾಡ್ಕೋಬೇಕು. ಅದನ್ನು ನಾನಿಲ್ಲಿ ಆ್ಯಡ್ ಮಾಡ್ಕೊತಿದ್ದೀನಿ. ಆಲ್ರೆಡಿ ನಾವು ಎಣ್ಣೆಲಿ ಹುರ್ದು ಇದನ್ನು ಪೇಸ್ಟ್ ಮಾಡ್ಕೊಂಡಿರೋದ್ರಿಂದ ನಾನು ಜಾಸ್ತಿ ಹೊತ್ತೇನು ಎಣ್ಣೆಲಿ ಹುರ್ಕೊಳ್ಳಲ್ಲ, ಒಂದು 2 ಮಿನಿಟ್ಸ್ ಹುರ್ಕೊಂಡು ಅದಾದಮೇಲೆ ನಾನು ಸ್ವಲ್ಪ ಚನ್ನ ಮಸಾಲ ಪೌಡ್ರು ಹಾಕ್ಕೊತೀನಿ. ನೆಕ್ಸ್ಟು ಬೇಯಿಸಿರೋ ಚನ್ನನ ಆ್ಯಡ್ ಮಾಡಿಕೊಂಡು ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೊತೀನಿ. ಅದಾದಮೇಲೆ ನಿಮಗೆ ಎಷ್ಟು ಕನ್ಸಿಸ್ಟೆನ್ಸಿ ಬೇಕೋ ಆ ಕನ್ಸಿಸ್ಟೆನ್ಸಿಯಲ್ಲಿ ವಾಟರ್ನ ಆ್ಯಡ್ ಮಾಡ್ಕೊಂಡು, ವಾಟರ್ ಆ್ಯಡ್ ಮಾಡಿದ್ದಾದಮೇಲೆ ಒಂದು 10 ಮಿನಿಟ್ಸ್ ಚೆನ್ನಾಗಿ ಕುದಿಸ್ಕೊತೀನಿ. ಅದಾದಮೇಲೆ ಗ್ಯಾಸ್ನ ಆಫ್ ಮಾಡಿ ಅಟ್ ಲಾಸ್ಟಲ್ಲಿ ಸ್ವಲ್ಪ ಕಸ್ತೂರಿ ಮೇಥಿ ಹಾಕ್ಕೊತೀನಿ. ನಾನು ಯಾವಾಗಲೂ ಚನ್ನ ಮಸಾಲ ಈ ರೀತಿಯೇ ಮಾಡ್ಕೊಳ್ಳೋದು. ಚನ್ನ ಮಸಾಲ ಮಾಡಿದ್ದನ್ನು ಬೇರೆ ಕಡಾಯಿಗೆ ಟ್ರಾನ್ಸ್ಫರ್ ಮಾಡಿ ನಾನಿಲ್ಲಿ ಪೂರಿಗೆ ಎಣ್ಣೆ ಇಟ್ಕೊಂಡಿದ್ದೀನಿ. ನನಗೆ ಈ ಒಂದು ಕಡಾಯಿನೇ ತುಂಬ ಕಂಫರ್ಟಬಲ್ ಕುಕ್ಕಿಂಗ್ ಮಾಡಬೇಕಾದ್ರೆ, ಅದಕ್ಕೆ ನಾನು ಆಲ್ಮೋಸ್ಟ್ ಎಲ್ಲ ಟೈಮಲ್ಲೂ ಇದೇ ಕಡಾಯಿನ ಯೂಸ್ ಮಾಡ್ಕೊತೀನಿ. ಪೂರಿಗೆ ನಾನು ಆವಾಗಲೇ ಕಲಸಿಟ್ಟಿದ್ದೆ ಚೆನ್ನಾಗಿ ನೆನ್ಕೊಳ್ಳಿ ಅಂತ. ಆ್ಯಂಡ್ ನಾನು ತುಂಬ ಪುಟಾಣಿಗೆನೇ ಒಸ್ಕೊಳ್ಳೋದು ಪೂರಿಗೆ, ಮೀಡಿಯಮ್ ಸೈಜಲ್ಲಿ ಒಸ್ಕೊತೀನಿ. ಚೆನ್ನಾಗಿ ಎಣ್ಣೆ ಕಾದಿದ್ರೆ ಈ ರೀತಿ ಉಬ್ಬಿ ಬರುತ್ತೆ ಪೂರಿ. ಆಫ್ಟರ್ ವೆರಿ ಲಾಂಗ್ ಟೈಮ್ ನಾನು ಪೂರಿ ಕುಕ್ ಮಾಡಿಕೊಂಡು ಊಟ ಮಾಡಿದೆ. ಆ್ಯಂಡ್ ಚನ್ನ ಮಸಾಲನೇ ನನಗೆ ಯಾವಾಗಲೂ ಇಷ್ಟ ಆಗುತ್ತೆ ಪೂರಿಗೆ. ಸೊ ಫ್ಲಿಪ್ಕಾರ್ಟಿಂದ ಒಂದು ಕುಕ್ಕರ್ನ ಆರ್ಡ್ರ್ ಮಾಡಿದ್ದೆ, ಈಗ ತಾನೇ ಬಂತು, ಅನ್ಪ್ಯಾಕ್ ಮಾಡ್ತಾಯಿದ್ದೀನಿ.
ಇಲ್ಲೇ ನಮ್ಮ ಏರಿಯಾದಲ್ಲೇ ಒಂದು ಲೋಕಲ್ ಶಾಪಲ್ಲಿ ಹೋಗಿ ನೋಡಿದ್ವಿ 2 ಡೇಸ್ ಬ್ಯಾಕ್ ನಾವು ವಾಟರ್ ತರಕ್ಕೆ ಹೋದಾಗ. ಆವಾಗ ಪಿಜನ್ 3.5 ಲೀಟ್ರ್ ಇತ್ತು, ಬಟ್ ನನಗೆ ಬೇಕಾಗಿರೋ ಪ್ಯಾಟ್ರನ್ ಇರಲಿಲ್ಲ. ಅದಕ್ಕೆ ಫ್ಲಿಪ್ಕಾರ್ಟಲ್ಲಿ ನೋಡಿಬಿಟ್ಟು, ಫ್ಲಿಪ್ಕಾರ್ಟಲ್ಲಿ ಅವೈಲಬಲ್ ಇತ್ತು, ಆನ್ಲೈನಲ್ಲೇ ಬುಕ್ ಮಾಡಿದೆ. ಮೊನ್ನೆ ನೈಟ್ ಬುಕ್ ಮಾಡಿದೆ, ಆಲ್ರೆಡಿ ಬಂದಿದೆ. ತೋರಿಸ್ತೀನಿ ನಾನು ನಿಮಗೆ. 5 years, 3.5 litre ಪಿಜನು 5 years warranty. Almost ಎಲ್ಲನೂ 5 ಇಯರ್ಸ್ ವಾರಂಟಿನೇ ಇರುತ್ತೆ ಅನಿಸುತ್ತೆ ಕುಕ್ಕರು. ಇವಾಗ ನಂದಿ ಬ್ರ್ಯಾಂಡ್, ಸೂರ್ಯ ಬ್ರ್ಯಾಂಡ್ ಅದನ್ನು ನಮ್ಮ ಸೈಡ್ ಜಾಸ್ತಿ ಯೂಸ್ ಮಾಡ್ತಾರೆ. ಅದೆಲ್ಲನೂ 5 ಇಯರ್ಸ್ ವಾರಂಟಿನೇ ನಾನು ನೋಡ್ದಂಗೆ. ನಾನು 3 ಲೀಟ್ರದ್ದೊಂದಿತ್ತು, 3.5 ಲೀಟ್ರದೊಂದು ತರಿಸ್ಕೊಂಡೆ. ಎರಡು ಇರಲಿ, ಬೇಕಾಗುತ್ತೆ. ಒಂದು ಇವಾಗ ಅನ್ನ ಸಾಂಬಾರು ಮಾಡ್ತಿದ್ದೀವಿ ಅಂದಾಗ ನಮ್ಮಿಬ್ರಿಗೆ ಜಾಸ್ತಿ ಯೂಸ್ ಆಗೋದೇ 3 ಲೀಟ್ರು, 3.5 ಲೀಟ್ರೆ. ಒಂದು ಕಡೆ ರೈಸ್ ಮಾಡ್ಕೊಂಡು ಒಂದು ಕಡೆ ಸಾಂಬಾರು ಮಾಡ್ಕೋಬೋದು ಅಂತ ಅಂದ್ಬಿಟ್ಟು ಈ ಪ್ಯಾಟ್ರನಲ್ಲಿ ಬುಕ್ ಮಾಡಿದ್ದು ನಾನು. ನನಗೆ ಆ್ಯಕ್ಚುಲಿ ಈ ಥರ ಉದ್ದ ಇರಬಾರ್ದು, ಅರ್ಧ ಇರಬೇಕು ಕುಕ್ಕರ್ಗಳು. ಸೊ ಕುಕ್ ಮಾಡೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಬಟ್ 3 ಲೀಟ್ರ್, 3.5 ಲೀಟ್ರಲ್ಲ, ಸ್ವಲ್ಪ ಈ ಥರ ಉದ್ದನೇ ಬರೋದು. ಕ್ಯೂಟಾಗಿ ಚೆನ್ನಾಗಿದೆ. ಈ ಪ್ಯಾಟ್ರನ್ ನನ್ನ ಹತ್ರ ಒಂದು ಇರಲಿಲ್ಲ, ಅದಕ್ಕೆ ನಾನು ಈ ಪ್ಯಾಟ್ರನ್ನ ತರಿಸ್ಕೊಂಡೆ. ಇದನ್ನ ಹಾಕೋಕ್ಕೆ ತುಂಬ ಸ್ಟಾರ್ಟಿಂಗ್ ಒಂದು 3 ದಿನ ಅಭ್ಯಾಸ ಆಗೋವರೆಗೂ ಅಷ್ಟೇ, ಆಮೇಲೆ ಅಷ್ಟೇನು ಡಿಫಿಕಲ್ಟ್ ಇಲ್ಲ, ಹಾಕ್ಕೋಬೋದು. ಚೆನ್ನಾಗಿದೆ. ನಾವು ನಾರ್ಮಲ್ ಬರುತ್ತೆ ಅಲ್ವಾ ಕುಕ್ಕರು, ಅದಕ್ಕೆ ಆ ಪ್ಯಾಟರ್ನ್ಗೆ ಅವರು ಪಿಜನ್ ಎಷ್ಟು ಹೇಳಿದ್ರು ಅಂದರೆ 850 ಹೇಳಿದ್ರು. ಬಾರ್ಗೇನ್ ಮಾಡಿ ತೊಗೊಂಡಿದ್ದೆ, ಒಂದು 750, 700 ಕೊಡ್ತಿದ್ರೇನೋ. ನಾನು ಇದನ್ನು ಆನ್ಲೈನಲ್ಲಿ ಪರ್ಚೇಸ್ ಮಾಡಿದೆ ಫ್ಲಿಪ್ಕಾರ್ಟಲ್ಲಿ 700 ರುಪೀಸ್ಗೆ. 700ೂ ಅಲ್ಲ, 700 ಇದೆ, 699, 700 ರುಪೀಸು. ವರ್ತ್ ಅಂತ ಅನ್ನಿಸ್ತು, ಚೆನ್ನಾಗಿದೆ. ನಾನು ಈ ಥರದ್ರಲ್ಲೇ ಇದನ್ನು ಸ್ವಲ್ಪ ದಿನ ಯೂಸ್ ಮಾಡ್ತೀನಿ. ಇದು ನನಗೆ ಓಕೆ, ಕಂಫರ್ಟಬಲ್ ಇದೆ ಕುಕ್ಕಿಂಗಿಗೆ ಅಂತ ಅನಿಸಿದ್ರೆ ಇದರಲ್ಲಿ ನಾನು 7 ಲೀಟರ್ದೊಂದು ತರಿಸ್ಕೋಬೇಕು. ಇದು ನಮಗಾದರೆ ಓಕೆ. ಇವಾಗ ನಮ್ಮಮ್ಮ ಏನಾದರೂ ಬಂದರು ಅಂದರೆ ಕ್ಯಾಪ್ ಹಾಕೊಳ್ಳೋದಕ್ಕೆ ಅವ್ರಿಗೆ ಅಭ್ಯಾಸ ಇರಲ್ವಲ್ಲ, ಇದು ಸ್ವಲ್ಪ ಡಿಫಿಕಲ್ಟೇ ಗೊತ್ತಿಲ್ಲದೆ ಇರೋರಿಗೆ. ನಮಗಾದರೆ ಆರಾಮಾಗಿ ಹಾಕ್ತೀವಿ. ಲಿಂಕ್ ಬೇಕಿದ್ರೆ ಕೇಳಿ ನೀವು, ಅಫ್ಕೋರ್ಸ್ ಲಿಂಕ್ ಕೇಳಿ ಕೇಳ್ತೀರಾ, ಬೇಕಿದ್ರೆ ಕೇಳಿ ಕೊಡ್ತೀನಿ. ಇಲ್ಲಾಂದರೆ ನೀವೇ ಫ್ಲಿಪ್ಕಾರ್ಟಲ್ಲಿ ಸರ್ಚ್ ಮಾಡಿ 3.5 litre Pigeon cooker ಅಂತ ಸಿಗುತ್ತೆ. ಆ್ಯಂಡ್ ತುಂಬ ಜನ ಮಾಂಗಲ್ಯ chain ಡಿಸೈನ್ ನೀಟಾಗಿ ತೋರಿಸಿ ಅಂತ ಹೇಳ್ತಿದ್ರಿ. ಡಿಸೈನ್ ಈ ರೀತಿ ಇದೆ. ಇಲ್ಲಿ 3 ಡೈಮಂಡ್ ಕಟ್ಟಿದು, ಇಲ್ಲಿ 3 ಡೈಮಂಡ್ ಸ್ಟೋನ್ಸ್ನ ಹಾಕ್ಸಿದ್ದೀನಿ ನಾನು. ಕಾಣಿಸ್ತಿದ್ಯಾ?
ಇದು ಟೂ ಸೈಡ್ ಕೂಡ ಹಾಕ್ತಾರೆ ಅವರು. ಈ ಕಡೆ ಲಿಫ್ಟ್ ಆದ್ರೂ ಬೇರೆ ಕಡೆ ಹಿಂಗೆ ಟರ್ನ್ ಆದ್ರೂ ಕಾಣಿಸ್ಬೇಕು ಅಂತ ಅಂದ್ಬಿಟ್ಟು ಎರಡು ಸೈಡೂ ಹಾಕ್ತಾರೆ. ನಾನು ಫಸ್ಟ್ಗೆ ಇದಕ್ಕೇ ಜಾಸ್ತಿ ಗ್ರಾಮ್ಸ್ ಹೋಗುತ್ತೇನೋ ಅಂತ ಅಂದ್ಕೊಂಡೆ ಒಡವೆ ಮಾಡೋಕೆ ಹೋದಾಗ. ಬಟ್ ಅವರು ಇಲ್ಲ, ಒಂದು 650, 600 milli, 650 milli ಅಷ್ಟೇ ಇದು ಹೋಗೋದು ಅಂತ ಹೇಳಿದ್ರು. ಇರಲಿ, ಚೆನ್ನಾಗಿ ಕಾಣಿಸುತ್ತೆ. ಇವಾಗ ನಾವೇನಾದರೂ ಸ್ಯಾರಿ ವೇರ್ ಮಾಡಿದಾಗ ಏನು ಹಾಕ್ದಂಗೆ ಜಸ್ಟ್ ಮಾಂಗಲ್ಯ chain ಹಾಕಿದ್ರೇ ಸಾಕು, ಚೆನ್ನಾಗಿ ಕಾಣಿಸುತ್ತೆ ಅಂತ ಅಂದ್ಬಿಟ್ಟು ನಾನು ಈ ಥರ ಡಿಸೈನ್ನೇ ಮಾಡಿಸ್ದೆ. ನಮ್ಮ ಅಮ್ಮವರೆಲ್ಲ ತುಂಬ ಇಷ್ಟಪಟ್ಟರು ಈ ಡಿಸೈನ್ನ. ನಾನು ಊರಿಗೆ ಹೋಗಿದ್ದೆ ಅಲ್ವ ಅವಾಗ, ಸುಮಾರು ಜನ ನಮ್ಮೂರಲ್ಲಿ ಈ ಥರ ಡಿಸೈನ್ ನಾನು ಮಾಡಿಸ್ಕೋಬೇಕು ಇವಾಗ ನೆಕ್ಸ್ಟು ಅಂತ ಹೇಳ್ತಿದ್ರು. ಈ ಥರ ಇದೆ ಡಿಸೈನ್ ತಾಳಿ. ನಾನು ಈ ರೀತಿ ನಮ್ಮ ಸೈಡ್ ಜಾಸ್ತಿ ಈ ರೀತಿನೇ ಹಾಕ್ಸೋದು ಪ್ಲೇಟ್ ಇದರಲ್ಲಿ. ಆ್ಯಂಡ್ ಇದು ಲಕ್ಷ್ಮೀ ತಾಳಿ. ತುಂಬ ಜನ ಎರಡು ತಾಳಿ ಹಾಕ್ಕೊಂಡಿದ್ದೀರಲ್ವ ಅಂತಲೂ ಕೇಳಿದ್ದೀರಾ. ಇದು ಗಂಡನ ಮನೆದು, ಇದು ತವ್ರ ಮನೆದು ಲಕ್ಷ್ಮೀ ತಾಳಿ ಅಂತ. ನಮ್ಮ ಸೈಡ್ ಇದು ಮ್ಯಾಂಡೇಟರಿ, ಕೆಲವು ಕಡೆ ಹಾಕಲ್ಲ, ಬಟ್ ನಮ್ಮ ಕಡೆ ಇದನ್ನ ಎಷ್ಟೊಂದು ಜನ ಎರಡು ಕೂಡ ಹಾಕ್ಕೊತಾರೆ. ನಾನು ಒಂದಿರಲಿ ಮತ್ತೆ ಹೆವಿ ಆಗುತ್ತೆ chain ಅಂತ ಅಂದ್ಬಿಟ್ಟು ಒಂದು ಮಾತ್ರ ಹಾಕ್ಸ್ಕೊಂಡೆ. ಓಕೆ, ಇವಾಗ ಎಷ್ಟು ಗ್ರಾಮ್ ಅಂತ ಅಂದ್ಬಿಟ್ಟು ಡೀಟೇಲ್ಸ್ ಹೇಳ್ತೀನಿ. ಈ chain ನಾವು ಮಾಡಾಕಿದ್ದು 38 ಗ್ರಾಮ್ಸ್ಗೆ. 10 ಗ್ರಾಮ್ಗೆ 1 ಗ್ರಾಮ್ ವೇಸ್ಟೇಜ್ ಹೋಗಿ 35 ನಮ್ಮ ಕೈಗೆ ಸಿಗುತ್ತೆ ಅಂದ್ಬಿಟ್ಟು ನಾವು ಮಾಡಾಕಿದ್ದು 38 ಗ್ರಾಮ್ಸ್ಗೆ ಮಾಡಾಕಿದ್ವಿ. ಆ್ಯಂಡ್ ಈ ಒಂದು ತಾಳಿ ನಾನು ಸ್ವಲ್ಪ ಜಾಸ್ತಿ ಗ್ರಾಮಲ್ಲೇ ಇರಲಿ, because life long ಬೇಕಲ್ವ ಅಂತ ಅಂದ್ಬಿಟ್ಟು ನಾನು 4 gram 400 milli ಮಾಡಾಕ್ತೆ. ಆವಾಗ 400 milli wastage ಹೋಗಿ 4 ಗ್ರಾಮ್ ನಮಗೆ ಇದು ಸಿಕ್ತು. ಆ್ಯಂಡ್ ಇದು ಲಕ್ಷ್ಮೀ ತಾಳಿನೂ ಸ್ವಲ್ಪ ಚೆನ್ನಾಗೇ ಇರಲಿ ಅಂತ ಅಂದ್ಬಿಟ್ಟು ಇದು 1.5 ಗ್ರಾಮ್ ಮೇಲೆ 20 ಮಿಲಿ ಏನೋ ಇದೆ, 1 ಗ್ರಾಮ್ 520 ಮಿಲಿ ಇದೆ. ನಾವು ಮಾಡೋಕ್ಕೋದ್ವಿ, 916 ಮಾಡೋಕ್ಕಿದ್ದಾದ್ಮೇಲೆ ಚೆಕ್ ಮಾಡಿದಾಗ ಇದು 1 ಗ್ರಾಮ್ 520 ಮಿಲಿ ಇತ್ತು. ಆ್ಯಂಡ್ ನಾನು ಹೇಳಿದ್ದೆ ಅವ್ರಿಗೆ 1.25 ಗ್ರಾಮಲ್ಲಿ ತುಂಬ ಇದ್ವು, ಬಟ್ ನಾನು ಅವ್ರಿಗೆ 1.5 ಗ್ರಾಮಲ್ಲೇ ಬೇಕು ಅಂತ ಅಂದ್ಬಿಟ್ಟು ಮಾಡಾಕಿ ಒಂದು ವೀಕ್ ಆದಮೇಲೆ ಹೋಗಿ ಕಲೆಕ್ಟ್ ಮಾಡಿಕೊಂಡೆ. ನಾನು ನಿಮ್ಗೆ ಆಲ್ರೆಡಿ ಒಂದು ವ್ಲಾಗಲ್ಲಿ ಹೇಳಿದ್ದೆ. ಮಾಡಿದರು ಅಷ್ಟೊತ್ತಿಗೆ. 1.25 ಮಿಲಿನೂ ಚೆನ್ನಾಗಿರ್ತಿತ್ತು, 1.25 ಗ್ರಾಮು ಚೆನ್ನಾಗಿರ್ತಿತ್ತು. ಬಟ್ ನನಗೆ ಎಲ್ಲಿ ಈ ತಾಳಿಗಿಂತ ಈ ತಾಳಿ ತುಂಬ ಚಿಕ್ಕದಾಗಿ ಕಾಣಿಸುತ್ತೆ, ಎರಡನ್ನೂ ಮ್ಯಾಚ್ ಮಾಡಬೇಕಲ್ವ ಅಂತ ಅಂದ್ಬಿಟ್ಟು 1.5 ಗ್ರಾಮಲ್ಲಿ ಹೇಳಿದೆ. ಆ್ಯಂಡ್ ಲಕ್ಷ್ಮೀ ತಾಳಿಗಿಂತ ಈ ತಾಳಿನೇ ಸ್ವಲ್ಪ ದೊಡ್ಡದು ಕೂಡ ಇರಬೇಕು. ಅಷ್ಟೇ ಗೈಸ್, ಎರಡು ತಾಳಿ ಏನಿಲ್ಲ, ಇದು ತವ್ರ ಮನೆದು. ಆ್ಯಂಡ್ ಈ ಒಂದು ಗುಂಡಿದೆ ಅಲ್ವಾ ಇಲ್ಲಿ ಗೋಲ್ಡ್ದು, ಇದು 1 ಗ್ರಾಮ್ ಇದೆ. ನಾವು ರೀಸೆಂಟಾಗಿ ತಾಳಿ ಪೋಣಿಸ್ಕೊಳಕ್ಕೆ ಹೋದಾಗ ತೊಗೊಂಡಿದ್ದು. ನಾನು ಹೇಳಿದ್ದೆ, ಡಿಸೈನ್ ಕರೆಕ್ಟಾಗಿ ತೋರಿಸಿರ್ಲಿಲ್ಲ. ಈ ಡಿಸೈನ್ ಇದೆ, ಇದೊಂದೇ ಡಿಸೈನ್ ಇದ್ದಿದ್ದು, ಇನ್ನೊಂದು ಪ್ಲೇನ್ ಇತ್ತು. ಇವಾಗ ಊರ ಸೈಡ್ ಅಮ್ಮವರೆಲ್ಲ, ನಮ್ಮ ಅಮ್ಮವರೆಲ್ಲ ಆ ಥರನೇ ಹಾಕಿರೋದು. ನನಗೆ ಆ ಥರ ಬೇಡ, ಇನ್ನೂ ಡಿಸೈನ್ ಇದರಲ್ಲಿ ಇನ್ನೂ ಡಿಸೈನ್ಸ್ ಇದೆ ತೋರಿಸಿ ಅಂತ ಹೇಳಿದೆ. ಅವರು ಮ್ಯಾಮ್ ಇದೊಂದೇ ಇರೋದು ಅಂತ ಅಂದ್ಬಿಟ್ಟು ಹೇಳಿದ್ರು. ಇದೊಂದನ್ನೇ ತೊಗೊಂಡೆ. ಆ್ಯಂಡ್ ಕಂಪ್ಲೀಟ್ ಡೀಟೇಲ್ಸ್ನ ನಾನು ಶೇರ್ ಮಾಡಿದೆ ಅನಿಸುತ್ತೆ. ಇನ್ನೂ ಏನಾದರೂ ನಿಮಗೆ ಡೌಟ್ ಇದ್ದರೆ ಕಮೆಂಟ್ ಮಾಡಿ. ಇದು ಎಲ್ಲನೂ 916ಏ, ಅದನ್ನು ಕೂಡ ಹೇಳಿದ್ದೀನಿ. ನಾನು ನಿಮ್ಗೆ ಆಲ್ರೆಡಿ ಒಂದು ಬ್ಲಾಗಲ್ಲಿ ಹೇಳಿದ್ದೀನಿ, ಲೈಕ್ ನಾನು ಏನೇ ಗೋಲ್ಡ್ 1 ಗ್ರಾಮೇ ತೊಗೊಂಡು 916ಏ ತೊಗೋತೀನಿ ಅಂತ ಅಂದ್ಬಿಟ್ಟು. ಆ್ಯಂಡ್ ಈ ಇಯರಿಂಗ್ನು ಕೂಡ ತಾಳಿ ಪೋಣಿಸುವಾಗಲೇ ತೊಗೊಂಡಿದ್ದು. ಇದನ್ನು ತುಂಬ ಜನ ಇಷ್ಟಪಟ್ಟರು, ಚೆನ್ನಾಗಿದೆ ಡಿಸೈನ್ ಅಂತ. ನನಗೆ ಆ್ಯಕ್ಚುಲಿ ಮುಂಚೆ ಎಲ್ಲ ನೋಡಿರ್ತೀರ, ಮದುವೆಗೆ ಮುಂಚೆನೇ ನನ್ನ ವ್ಲಾಗ್ಸ್ಗಳಲ್ಲಿ ಇದೊಂದು ಇಯರಿಂಗ್ ಬಿಟ್ಟರೆ ನನಗೆ ಏನೂ ಇತ್ತು ಏನೋ ಅಂದರೆ ಫಿಂಗರಿಂಗ್ ಆಗಿರ್ಬೋದು, ಕೊರಳಿಗಾಗಿರ್ಬೋದು, ಕೈಗಾಗಿರ್ಬೋದು, ಏನೂ ಅಷ್ಟು ಆಗ್ತಿರ್ಲಿಲ್ಲ. ಬಟ್ ಈಗ ಮದುವೆ ಆದಮೇಲೆ ತಾಳಿ ಹಾಕಲೇಬೇಕು. ಆ್ಯಂಡ್ ಬಳೆಗಳು ಹಾಕ್ಕೊಂಡಿರ್ತೀನಿ, ಆಲ್ಮೋಸ್ಟ್ ಎರಡಾದ್ರೂ ಹಾಕ್ಕೊಂಡಿರ್ತೀನಿ ಯಾವಾಗ್ಲೂ. ಇದರಲ್ಲಿ ಒಂದಿದೆ, ಒಂದು ಹೊಡೆದೋಗಿದೆ. ಆ್ಯಂಡ್ ಕಾಲುಂಗುರ ಇವೆಲ್ಲ ಮ್ಯಾಂಡೇಟರಿ. ಕಾಲು chain ನಾನೇನು ಯಾವಾಗಲೂ ಹಾಕಲ್ಲ, ಮದುವೆದು ಸುಮಾರು ದೊಡ್ಡದಲ್ವ, ಅದಕ್ಕೆ ಬಿಚ್ಚಿಟ್ಟಿದ್ದೀನಿ. ಸಿಂಪಲಾಗಿರೋದು ತೊಗೋಬೇಕು. ತೊಗೊಂಡ್ರು ನಾನೇನು ಯಾವಾಗಲೂ ಹಾಕಲ್ಲ, ಯಾವಾಗಾರ ಫೆಸ್ಟಿವಲ್ ಸ್ಯಾರಿ ಉಟ್ಟಾಗ, ಟ್ರೆಡಿಷ್ನಲ್ ರೆಡಿ ಆದಾಗ ವೇರ್ ಮಾಡ್ತೀನಲ್ವ ಅಂತ ಅಂದ್ಬಿಟ್ಟು ನಾನು ತೊಗೊಳಕ್ಕೆ ಹೋಗಿಲ್ಲ. ಸಿಂಪಲ್ chain ಸುಮ್ಮನೆ ಏನಕ್ಕೆ ವೇಸ್ಟ್ ಮಾಡೋದು, ತೊಗೊಂಡು ಎತ್ತಿಟ್ಬಿಡ್ತೀನಿ ನಾನು, ಹಾಕಲ್ಲ ಏನೂ ಇಲ್ಲ. chain ಒಂದು ಹಾಕಲ್ಲ ನಾನು. ಆ್ಯಂಡ್ ಈ ಒಂದು ಕಾಲುಂಗುರ ಕೂಡ ತುಂಬ ಟೈಟ್ ಇದೆ. ಅವರು ನಾವು ತಾಳಿ ಪೋಣಿಸ್ಕೊರುವಾಗ ಸ್ವಲ್ಪ ಟೈಟ್ ಮಾಡೋದ್ರಲ್ಲ, ಅವರು ಕೂಡ ಹೇಳಿದ್ರು ಇಷ್ಟೊಂದು ಟೈಟಾಗಿ ತೊಗೊಳ್ಳೋದು ಅಂತ ಅಂದ್ಬಿಟ್ಟು. ನಾನು ಯಾವಾಗೂ ರೆಗ್ಯುಲರಾಗಿ ನಾನೇನೇ ಪರ್ಚೇಸ್ ಮಾಡಿದ್ರು ನಾನು ತಾಳಿ ಪೋಣಿಸ್ಕೊಳಕ್ಕೆ ಹೋಗಿದ್ದಲ್ಲ, ಆ ಶಾಪ್ ನಂಗೆ ತುಂಬ ಇಷ್ಟ ಆಗುತ್ತೆ. ಕಲೆಕ್ಷನ್ಸ್ ತುಂಬಾ ಚೆನ್ನಾಗಿರುತ್ತೆ, ಯಾವ್ದು ತೊಗೊಳ್ಳಿ ಯಾವ್ದು ಬಿಡಲಿ ಅಂತ ಅನಿಸುತ್ತೆ. ಮಧುಗಿರಿಯಲ್ಲಿ ರಾಜೇಶ್ವರಿ ಜ್ಯುವೆಲರ್ ಅಂತ, ನನಗೆ ಆ ಶಾಪ್ ತುಂಬ ಇಷ್ಟ. ವಿಡಿಯೋ ಶೂಟ್ ಮಾಡ್ತಾ ಇದ್ದೆ, ಐಫೋನ್ ಸ್ಟೋರೇಜ್ ಫುಲ್ ಅಂತ ಅಂದ್ಬಿಟ್ಟು ವಿಡಿಯೋ ಸ್ಟಾಪ್ ಆಯಿತು. ಮತ್ತೆ ಓಲ್ಡ್ ವೀಡಿಯೋಸ್ನ ಡಿಲೀಟ್ ಮಾಡಿ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಈ ಕಾಲುಂಗುರನ ನಾನು ರಾಜೇಶ್ವರಿ ಜ್ಯುವೆಲರಿಯಲ್ಲೇ ತೊಗೋಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೆ. ಬಟ್ ನಮ್ಮ ಅವರು ಬಂದಿದ್ದರು ನಮ್ಮ ಜೊತೆಯಲ್ಲಿ ಒಡವೆ ತೊಗೊಳಕ್ಕೆ ಹೋದಾಗ, ನಮ್ಮ ಅಪ್ಪನ ಕಡೆಯವರು. ಅವರು ರೆಗ್ಯುಲರಾಗಿ ಒಂದು ಶಾಪ್ ವಿಸಿಟ್ ಮಾಡ್ತಾರೆ, ಅಲ್ಲಿ ಬೆಳ್ಳಿ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ಅಲ್ಲೂ ಕರ್ಕೊಂಡೋದ್ರು. ಚೆನ್ನಾಗೇ ಇದೆ, ಬಟ್ ತುಂಬ ಟೈಟ್ ಅಂತ ಅನ್ನಿಸ್ತು ನನಗೆ. ನಾನು ಇದನ್ನು ತಾಳಿ ಪೋಣಿಸ್ಕೊಬರಕ್ಕೆ ಹೋಗಿದ್ದೆನಲ್ಲ, ಅವಾಗ ಸ್ವಲ್ಪ ಟೈಟ್ ಕೂಡ ಮಾಡಬೇಕಾದ್ರೆ ಅವರು ಅಂದರೆ ಮದುವೆ ಟೈಮಲ್ಲಿ ಸುಮ್ಮನೆ ಹಿಂಗೆ ಇಟ್ಟಿರ್ತಾರೆ, ಟೈಟ್ ಮಾಡಿರಲಿಲ್ಲ, ಅದು ಸ್ವಲ್ಪ ಉದುರು ಮುಂದೆ ಬರೋದು ಫುಲ್ಲು, ಇಲ್ಲ ಹಿಂದೆ ಹೋಗೋದು ಆ ಥರ ಆಗ್ತಿತ್ತು. ಫಿಟ್ಟಿಂಗ್ ಮಾಡಿಸ್ಕೊಬರೋಣ ಅಂತ ಅಂದ್ಬಿಟ್ಟು ಅವ್ರಿಗೆ ಹೇಳಿದೆ ಆ ಟೈಮಲ್ಲಿ ಫಿಟ್ ಮಾಡಿದ್ದು ಅಂತ. ಅವರು ಅಲ್ಲಿಗೂ ಫುಲ್ ಟೈಟ್ ಇದೆ, ಈಗಲೇ ಫುಲ್ ಟೈಟ್ ಮಾಡೋದು ಬೇಡ ಅಂತ ಅಂದ್ಬಿಟ್ಟು ಸ್ವಲ್ಪ ಲೂಸ್ ಕೂಡ ಬಿಟ್ಟಿದ್ದಾರೆ. ಆದರೂ ಏನೋ ತುಂಬ ಅನ್ಕಂಫರ್ಟಬಲ್ ಅಂತ ಅನಿಸುತ್ತೆ ನನಗಿದು. ಒಂದು ವರ್ಷದವರೆಗೂ ನಮ್ಮ ಕಡೆ ತೆಗಿಯಂಗಿಲ್ಲ, ಅಂದರೆ ಕಾಲುಂಗುರ ಚೇಂಜ್ ಮಾಡೋಂಗಿಲ್ಲ ಹಾಕಿದ್ದಾದಮೇಲೆ. ಒಂದು ವರ್ಷ ಆದಮೇಲೆ ಬೇಕಾದರೆ ಚೇಂಜ್ ಮಾಡ್ಕೋಬೋದು, ನೋಡೋಣ ಅದಾದಮೇಲೆ. ಅಷ್ಟೇ ಗೈಸ್, ಮಾಂಗಲ್ಯ ಚೈನ್ದು ಕಂಪ್ಲೀಟ್ ಡೀಟೇಲ್ಸ್ ನಾನು ಕೊಟ್ಟಿದ್ದೀನಿ. ಇನ್ನೂ ಏನಾದರೂ ಇದ್ದರೆ ನೀವು ಕಮೆಂಟ್ ಮಾಡಿ, ನಾನು ನಿಮ್ಮ ಕಮೆಂಟ್ಗೆ ರಿಪ್ಲೈ ಮಾಡ್ತೀನಿ. ಆ್ಯಂಡ್ ನಾನು ಬ್ಲೌಸ್ ಡಿಸೈನ್ಸ್ ಎಲ್ಲ ತೋರಿಸಿದ್ದೆ ಸಿಂಪಲ್ ಸ್ಯಾರಿ ಕಲೆಕ್ಷನಲ್ಲಿ ರೀಸೆಂಟಾಗಿ. ಅವ್ರದ್ದು ಒಬ್ಬರು ಮಧುಗಿರಿ ಅವರೇ ಶಾಪ್ ಎಲ್ಲಿದೆ ಹೇಳಿ ಅಂತ ಕೇಳಿದ್ರಿ, ಟೈಲರ್ ಶಾಪು. ನಿಜವಾಗ್ಲೂ ನನಗೂ ಶಾಪ್ ನೇಮ್ ನೆನಪಿಲ್ಲ, ಬಟ್ ಡೂಮ್ಲೈಟ್ ಸರ್ಕಲಿಂದ ಟೆಂಪಲ್ಗೆ ಹೋಗೋ ರೋಡಲ್ಲಿ ಡೆಡ್ ಹ್ಯಾಂಡಲ್ಲೇ ಒಂದು 4ರಿಂದ 3ನೇ ಶಾಪಲ್ಲಿ, 3ನೇ ಶಾಪ್ ಹಿಂದೆ ಫಸ್ಟ್ ಫ್ಲೋರಲ್ಲಿ ಬ್ಲೂ ಕಲರ್ ಸ್ಟೆಪ್ಸ್ ಹಾಕಿದ್ದಾರೆ ಕಬ್ಬಣದ್ದು. ಅಲ್ಲಿ ಹೋಗಿ ಫಸ್ಟ್ ಫ್ಲೋರಲ್ಲಿ ಜೆಂಟ್ಸ್ ಆ್ಯಂಡ್ ಅಂದರೆ ಅವರಿಬ್ಬರು ಹಸ್ಬೆಂಡ್ ಆ್ಯಂಡ್ ವೈಫ್ ಇಬ್ಬರು ಅಲ್ಲಿ ಬಟ್ಟೆ ಸ್ಟಿಚ್ ಮಾಡ್ತಾರೆ. ಆ ಒಂದು ಶಾಪಲ್ಲಿ ನಾನು ಬ್ಲೌಸ್ನ ಸ್ಟಿಚ್ ಮಾಡಿಸಿದ್ದು. ಅಲ್ಲಿ ಬ್ಲೌಸ್ ವರ್ಕ್ ಎಲ್ಲ ಮಾಡ್ತಾರೆ ಅಲ್ವಾ ಸಂದಿಲಿ, ಅಲ್ಲೇ ಒಂದು ನೀವು ಮಧುಗಿರಿಯರೇ ಆದರೆ ಸ್ವಲ್ಪ ಐಡಿಯಾ ಇರುತ್ತೆ. ಆ ಸರೌಂಡಿಂಗಲ್ಲಿ ಚೆಕ್ ಮಾಡಿ, ಮೇಯ್ನ್ ರೋಡಲ್ಲೇ ಇದೆ. ಆ ಶಾಪಲ್ಲಿ ನಾನು ಸ್ಟಿಚ್ ಮಾಡಿಸಿದ್ದು ಅಷ್ಟೇ ಗೈಸ್. ಇನ್ನೂ ಏನಾದರೂ ಕ್ವೇರೀಸ್ ಇದ್ದರೆ ಕಮೆಂಟ್ ಮಾಡಿ, ನಾನು ರಿಪ್ಲೈ ಮಾಡ್ತೀನಿ. ನಾನು ಮತ್ತೆ ಈವ್ನಿಂಗಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಾವು ಎಷ್ಟೇ ಬ್ಯುಸಿ ಇದ್ದರೂ ವ್ಲಾಗಿಂಗ್ ಮಾಡ್ಕೋಬೋದು, ಬಟ್ ಎಡಿಟಿಂಗ್ ತುಂಬ ಟೈಮ್ ಕನ್ಸ್ಯೂಮ್ ಮಾಡುತ್ತೆ. ನಾನಿವಾಗ ಈವ್ನಿಂಗ್ ನೈಟ್ಗೆ ಸಾಂಬಾರನ್ನ ಮಾಡ್ತಾಯಿದ್ದೀನಿ, ಅಲಸಂದೆ ಕಾಳ್ದು. ಅದು ನಾವು ಮೊನ್ನೆ ಮಾರ್ಟಿಗೆ ಹೋದಾಗ, ಅಂದರೆ ವೆಜಿಟೇಬಲ್ ಶಾಪ್ಗೆ ಹೋದಾಗ ತೊಗೊಂಡು ಬಂದಿದ್ವಿ ಸ್ವಲ್ಪನೇ, ಒಂದು 250 ಗ್ರಾಮ್ಸನ್ನು ತೊಗೊಂಡು ಬಂದಿದ್ವಿ ಅಷ್ಟೇ. ಅದಕ್ಕೆ ಇವಾಗ ನೈಟ್ ಟೈಮ್ ನಮ್ಮಿಬ್ರಿಗೆ ಆಗುತ್ತೆ ಅಂತ ಅಂದ್ಬಿಟ್ಟು ಸಾಂಬಾರನ್ನ ಮಾಡ್ತಾಯಿದ್ದೀನಿ. ಮತ್ತು ನಾನು ನಾಳೆ ಊರಿಗೆ ಹೋಗ್ತೀನಲ್ವ, ಹಾಳಾಗ್ಬಿಡುತ್ತೆ ಅಂತ. ನೀನು ಆಲ್ಮೋಸ್ಟ್ ಆಯಿತು, ಜಸ್ಟ್ ಈ ಮಸಾಲೆ ಹಾಕ್ಬಿಟ್ಟು ನೀರಾಗಿ ಕೂಗ್ಸಿದ್ರೆ ಮುಗ್ದೋಯ್ತು. ಹೊಸ ಕುಕ್ಕರಲ್ಲಿ ಮಾಡ್ತಾಯಿದ್ದೀನಿ, ನೀಟಾಗಿ ವಾಶ್ ಮಾಡ್ಕೊಂಡು. ಆ್ಯಂಡ್ ತುಂಬ ಜನ ಈ ಬಾಟಲ್ದು ಲಿಂಕ್ ಕೂಡ ಕೇಳಿದ್ರಿ. ಏನು ಗೊತ್ತಾ, ನೀವು ಏನಾದರೂ ಒಂದನ್ನ ಇಷ್ಟಪಟ್ಟರೆ ಬೆಟರ್ ಲಿಂಕ್ಸ್ ಕೇಳೋದಕ್ಕಿಂತ ಗೂಗಲಲ್ಲಿ ಸರ್ಚ್ ಮಾಡಿ, ಇದಕ್ಕಿಂತ ಇನ್ನೂ ಚೆನ್ನಾಗಿರೋದು ಸಿಗುತ್ತೆ. ಇದನ್ನ ಇವಾಗ ಈ ಬಾಟಲ್ ನಾನು ಯಾವಾಗಲೂ ಒಂದು ಲಾಸ್ಟ್ ಇಯರ್ ಏನೋ ತೊಗೊಂಡಿದ್ದು, ಇವಾಗ ಇನ್ನೂ ತುಂಬ ಅಪ್ಗ್ರೇಡ್ ವರ್ಷನ್ ಬಂದಿದೆ. ನಿಮಗೂ ಇನ್ನೂ ಇಷ್ಟ ಆಗ್ಬೋದು ಅದು. ನನ್ನೇ ಅಂತಲ್ಲ, ಇವಾಗ ಆದರೂ ನಿಮ್ಗೆ ಈ ಥರದ್ದೇ ಬೇಕಂದರೆ ಲಿಂಕ್ಸ್ ನಾನು ಹೆಂಗಿರೋ ನೀವು ಕೇಳಿದ ತಕ್ಷಣ ಕೊಟ್ಟೆ ಕೊಡ್ತೀನಿ. ಬಟ್ ಸ್ಟಿಲ್ ಇನ್ನೂ ಬೆಟರಾಗಿರೋದು ಸಿಗುತ್ತೆ ನೀವು ಸರ್ಚ್ ಮಾಡಿದ್ರೆ. ಅದು ಡೇ ಬೈ ಡೇ ಅಪ್ಗ್ರೇಡ್ ಆಗ್ತಾನೆ ಇರ್ತವೆ ಎಲ್ಲರೂ. ನೀವು ಕೂಡ ಚೆಕ್ ಮಾಡಿ, because ಇದು ನಮ್ಗೆ ಇಷ್ಟ ಆಗಿರುತ್ತೆ, ನಿಮ್ಮ ಟೇಸ್ಟ್ಗೆ ಇನ್ನೂ ಬೇರೆದು ಇಷ್ಟ ಆಗ್ಬೋದು. ಅದಕ್ಕೆ ನಾನು ಹೇಳಿದ್ದು. ಎಷ್ಟೊಂದು ಜನ ನಾನು ಎಷ್ಟೊಂದು ಬ್ಲಾಗ್ಸ್ಗಳಲ್ಲೆಲ್ಲ ನೋಡ್ತೀನಿ, ಲಿಂಕ್ಸ್ಗಳನ್ನ ಕೇಳ್ತಿರ್ತೀರ. ನೀವೇ ಸರ್ಚ್ ಮಾಡೋದು ಸಿಗುತ್ತೆ. ಎಸ್ಪೆಷಲಿ ಈ ಥರ ಪ್ರಾಡಕ್ಟ್ಸಲ್ಲಿ, ಔಟ್ಫಿಟ್ಸ್ ಆದರೆ ಇಷ್ಟ ಆಗುತ್ತೆ ಕೇಳ್ಬೋದು. ಈ ಥರ ಮೆಟೀರಿಯಲ್ ಅಂತ ಬಂದರೆ ಬೆಟರ್ ನೀವೇ ಸರ್ಚ್ ಮಾಡಿದ್ರೆ ಇನ್ನೂ ವೆರೈಟಿ ಆಫ್ ಕಲೆಕ್ಷನ್ಸ್ ಇರುತ್ತೆ, ಸಿಗುತ್ತೆ ಚೆನ್ನಾಗಿ. ನಾವು ಸಾಂಬಾರನ್ನ ಮಾಡಿ ಬಟ್ಟೆ ಪ್ಯಾಕ್ ಮಾಡ್ಕೋಬೇಕು ನಾಳೆ ಊರಿಗೆ. ಮತ್ತು ನಾಳೆ ಊರಿಗೆ ಹೋಗ್ತೀನಲ್ವ ಮಾರ್ನಿಂಗೇ, ಆ ಗಡಿ ಬಿಡಿಲಿ ಒಂದು ತೊಗೊಂಡ್ರೆ ಒಂದು ಮರ್ತೋಗ್ಬಿಡ್ತೀನಿ. ಅದಕ್ಕೆಲ್ಲ ನೀಟಾಗಿ ಇವಾಗಲೇ ಕೂತ್ಕೊಂಡು ಬಟ್ಟೆ ಎಲ್ಲ ಪ್ಯಾಕ್ ಮಾಡ್ಕೊತೀನಿ. I thought ಅಂದರೆ ನಾನು ಅಂದ್ಕೊತಿದ್ದೀನಿ ವೆಡ್ನೆಸ್ಡೇ ಬರೋಣ ಅಂತ ರಿಟರ್ನು. ಜಾಸ್ತಿ ದಿನ ಇರೋಕ್ಕಾಗಲ್ಲ, ಒಂದು 3 ಡೇಸ್ ಇದ್ಬಿಟ್ಟು ಬರ್ತೀನಿ. ನಮ್ಮ ರಂಜಿತ್ ನಾಳೆ ನನ್ನ ಜೊತೆಗೆ ಬರ್ತಿದ್ದಾರೆ ನಮ್ಮ ಊರಿಗೆ ಬಂದು, ಅಂದರೆ ಅಮ್ಮನ ಮನೆಗೆ ಬಂದು ಅವ್ರು ಮೇ ಬಿ ಸಂಡೇ ರಿಟರ್ನ್ ಬರ್ಬೋದು ಬೆಂಗಳೂರಿಗೆ. ಅವ್ರು ಬಂದು 2 ಡೇಸ್ಗೆ ನಾನು ವೆಡ್ನೆಸ್ಡೇ ಬಂದುಬಿಡ್ತೀನಿ.
ಇವಾಗ ಇದನ್ನು ಕೂಗ್ಸಕ್ಕೆ ಇಟ್ಬಿಟ್ಟು ಬಟ್ಟೆ ಪ್ಯಾಕ್ ಮಾಡ್ಕೊತೀನಿ. ಸೊ ಬಟ್ಟೆ ಪ್ಯಾಕ್ ಮಾಡ್ತಾಯಿದ್ದೀನಿ. ಆ್ಯಸ್ ಯೂಶ್ವಲ್ ನಾನು ಯಾವಾಗಲೂ ತೊಗೊಂಡೋಗೋ ಟ್ರಾವೆಲಿಂಗ್ ಬ್ಯಾಗ್ ಇದೇನೆ. ಇದು ಬ್ಯಾಗ್ ತೊಗೊಂಡು ಒಂದು 5 ಇಯರ್ಸ್ ಆಯಿತು. ನಾನು ಇನ್ನೂ ಇಂಜಿನಿಯರಿಂಗ್ ಓದೋ ಟೈಮಲ್ಲೇ ತೊಗೊಂಡೆ. ಮೇ ಬಿ ಇಂಜಿನಿಯರಿಂಗ್ ಥರ್ಡ್ ಇಯರಲ್ಲಿ ತೊಗೊಂಡೆ ಅಂತ ಅನಿಸುತ್ತೆ. ಅವಾಗಲಿಂದನೂ ನಾನು ಎಲ್ಲೇ ಟ್ರಾವೆಲ್ ಮಾಡಲಿ ಇದೇ ಬ್ಯಾಗೆ most of the time use ಮಾಡೋದು. Because ಇದರಲ್ಲಿ ಎಷ್ಟು ಬೇಕಾದರೂ ಬಟ್ಟೆಗಳಿಡ್ಬೋದು, ಅಷ್ಟು ಸ್ಪೇಸ್ ಇದೆ. ಇನ್ನೊಂದು ವೈಲ್ಡ್ ಕ್ರಾಫ್ಟ್ ಬ್ಯಾಗ್ ಇದೆ, ಅದನ್ನು ನಾನೇನು ಯಾವಾಗಲೂ ತೊಗೊಂಡೋಗಲ್ಲ. ಕಡಿಮೆ ಬಟ್ಟೆಗಳಿದ್ದಾವೆ, ಕಡಿಮೆ ಲಗೇಜ್ ಇದೆ ಅನ್ನೋವಾಗ ಯೂಸ್ ಮಾಡ್ತೀನಿ. ಈ ನಡುವೆ ಅಂತ ಅದನ್ನು ಯೂಸೇ ಮಾಡ್ತಿಲ್ಲ. ನಾನಿವಾಗ ಒಂದು ಸ್ವಲ್ಪ ನೈಟ್ ವೇರ್ಸು ಆ್ಯಂಡ್ ಬರಬೇಕಾದ್ರೆ ಹಾಕೊಂಬರೋದಕ್ಕೆ ಒಂದು ಜೊತೆ ತೊಗೊತೀನಿ ಅಷ್ಟೇ, ಜಾಸ್ತಿ ತೊಗೋತಿಲ್ಲ. ಸುಮ್ಮನೆ ಹೊತ್ಕೊಂಡು ಯಾರು ಹೋಗ್ತಾರೆ? ಬರ್ಬೇಕಾದ್ರೆ ನಾನು ಬಸ್ಸಲ್ಲಿ ಬೇರೆ ಬರಬೇಕು, ಅದಕ್ಕೆ. ಆ್ಯಕ್ಚುಲಿ ಬಟ್ಟೆ ಈ ಸತಿ ಏನು ಜಾಸ್ತಿ ಇಲ್ಲ. ರಂಜಿತದ್ದು ಕೂಡ ಇದೇ ಬ್ಯಾಗಲ್ಲೇ ಪ್ಯಾಕ್ ಮಾಡ್ಕೋಬೇಕು. ಅವ್ರು ಬಂದ ಮೇಲೆ ಅವ್ರ ನೋಡಿಬಿಟ್ಟು ಅವ್ರನ್ನ ಕೇಳಿ ಯಾವ್ದು ತೊಗೋಬೇಕು ತೊಗೋಬೇಕು. ಆ್ಯಂಡ್ ಸುಮಾರು ಜನ ನಂದು ನೈಟ್ ಡ್ರೆಸ್ದು ಸೈಜ್ ಯಾವ ಸೈಜ್ ತೊಗೋತೀರಾ ಅಂತ ಕೇಳ್ತೀರಾ. ನಾನು ಆಲ್ರೆಡಿ ಸುಮಾರು ವ್ಲಾಗ್ಸಲ್ಲಿ ಹೇಳ್ತೀನಿ, ನನ್ನ ಸೈಜ್ಗಿಂತ ಒಂದಿಲ್ಲ ಎರಡು ಸೈಜ್ ಲಾರ್ಜ್ ದೊಡ್ಡದು ತೊಗೊಂಡಿರ್ತೀನಿ. ಒಂದು ಸಮ್ಟೈಮ್ಸ್ ಮೀಡಿಯಮ್ ತೊಗೋತೀನಿ, but most of the time ನಾನು ತೊಗೊಳೋದು ಲಾರ್ಜು. ನೈಟ್ ವೇರ್ಸ್ ನನಗೆ ಲೂಸಾಗಿರಬೇಕು, ತುಂಬ ಫಿಟ್ಟಾಗಿರಬಾರ್ದು. ನೈಟ್ ವೇರ್ಸ್ ಅಂತಲೇ ಅಲ್ಲ, ನನಗೆ ರೆಗ್ಯುಲರಾಗಿ ಯೂಸ್ ಮಾಡೋ ಔಟ್ಫಿಟ್ಸು ಕೂಡ ಏನೋ ಜಾಸ್ತಿ ಫಿಟ್ ಇದ್ದರೆ ಇಷ್ಟ ಆಗಲ್ಲ, ಕಂಫರ್ಟಬಲ್ ಅಂತ ಅನಿಸಲ್ಲ ನನಗೆ. ಸ್ವಲ್ಪ ಫ್ರೀಯಾಗಿದ್ದರೆ ನನಗೆ ಇಷ್ಟ ಆಗುತ್ತೆ. ಆ್ಯಕ್ಚುಲಿ ಊರಿಗೆ ಹೋಗೋಕ್ಕೆ ಇಷ್ಟ ಇಲ್ಲ, ಯಾಕಂದರೆ ಈ ಲಾಸ್ಟು 6-7 ಮಂತ್ಸಿಂದ ಅಂತೂ ಬರೀ ಊರಲ್ಲೇ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡಿರೋದು. ಮದುವೆ ಕೆಲಸಗಳು ಸ್ಟಾರ್ಟ್ ಆದಾಗಿಂದನೂ ಹೋಗೋದು ಬರೋದು ನಡೀತಾನೆ ಐತೆ. ನೀವೇ ನೋಡಿರ್ತೀರ ವ್ಲಾಗ್ಸಲ್ಲೆಲ್ಲನೂ. ಆ್ಯಂಡ್ ಮದುವೆ ಆದಮೇಲೂ ನಾವು 15 ಡೇಸನ್ನು ಊರಲ್ಲೆಲ್ಲ ಇದ್ಬಿಟ್ಟು ಬಂದ್ವಿ. ಅಷ್ಟೊಂದು ಇನ್ನೂ ಮಿಸ್ಸಿಂಗ್ ಫೀಲ್ ಇಲ್ಲ. ಅಲ್ಲೂ ಅವರು ಕೂಡ ಕೆಲಸದಲ್ಲಿ ಬ್ಯುಸಿ ಇರ್ತಾರೆ, ಅವರು ಕೂಡ ಏನು ಫ್ರೀ ಇಲ್ಲ. ಹೋದರೆ ನಮಗೂ ಅಲ್ಲಿ ಸ್ವಲ್ಪ ಬೋರೇ ಆಗುತ್ತೆ ಈ ಟೈಮು ಪರ್ಟಿಕ್ಯುಲರ್ಲಿ, ಯಾಕಂದರೆ ಅವರು ಅವ್ರ ಕೆಲಸದಲ್ಲಿ ಬ್ಯುಸಿ ಇರ್ತಾರಲ್ವ, ಅದಕ್ಕೆ. ಬಟ್ ಸ್ಟಿಲ್ ಹೋಗಲೇಬೇಕು, ಒಂದು 2 ಡೇಸ್ ಇದ್ದು ಬರಲೇಬೇಕು. ಹೋಗ್ಬಿಟ್ಟು ಬರೋಣ. ನನಗೇನೋ ಇಷ್ಟ, ಇವಾಗ ಯಾವಾಗಲೂ ರಂಜಿತ್ ಜೊತೆನೇ ಟೈಮ್ ಸ್ಪೆಂಡ್ ಮಾಡ್ತಿರ್ತೀನಿ ಇಲ್ಲಿ ಬೆಂಗಳೂರಲ್ಲಿ. ನನ್ನ ತಂಗಿನೂ ಸಿಗೋದು ನನಗೆ ತುಂಬ ಕಡಿಮೆ. ಆ್ಯಂಡ್ ಪೇರೆಂಟ್ಸ್ ಜೊತೆ ಟೈಮ್ ಸ್ಪೆಂಡ್ ಮಾಡೋಕ್ಕೆ ತುಂಬ ಇಷ್ಟ ಆಗುತ್ತೆ. ಬಟ್ ಇವಾಗಂತೂ ಅವರು ಬ್ಯುಸಿ ಇರ್ತಾರಲ್ವ, ಸೊ ಬೋರ್ ಆದೇ ಆಗುತ್ತೆ ನಮಗೂ. ಅದಕ್ಕೆ ಹೇಳಿದ್ದಷ್ಟೇ. ನನಗೆ ತುಂಬ ಇಷ್ಟ ಆದಷ್ಟು ನಮ್ಮವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡೋದು. ನಾವು 10th ಆದಮೇಲೆ ಏನು ಹಾಸ್ಟೆಲಿಗೆ ಬಂದುಬಿಟ್ವಿ. ಅವಾಗಲಿಂದನೂ ಅಷ್ಟೇ, ಯಾವಾಗಲೇ ಲಾಂಗ್ ಲೀವ್ ಸಿಕ್ಕಿದ್ರು, ಫ್ರೀ ಆದರೂ ನಾವು ಊರಿಗೆ ಹೋಗ್ತೀವಿ. ಅವ್ರ ಜೊತೆ ಹೆಚ್ಚಿಗೆ ಸಮಯ ಅಂದರೆ ಮಾತಾಡೋದಕ್ಕಿಂತ ಜಾಸ್ತಿ ಕಮ್ಯುನಿಕೇಷನ್ ಮಾಡದೇ ಇಲ್ಲ ಅಂದ್ರೂ ನಾವು ಅವ್ರ ಪ್ಲೇಸಲ್ಲಿ ಇರ್ತೀವಲ್ವ, ಅದೊಂಥರ ಫೀಲ್ ಚೆನ್ನಾಗಿರುತ್ತೆ.
ಮದುವೆ ಆದಮೇಲೂ ನನಗೇನು ಇನ್ನೂ ಅಷ್ಟು ಮಿಸ್ಸಿಂಗ್ ಅಂತ ಫೀಲ್ ಸ್ಟಾರ್ಟ್ ಆಗಿಲ್ಲ. ಗೊತ್ತಿಲ್ಲ ನೆಕ್ಸ್ಟ್ ಹೋಗ್ತಾ ಹೋಗ್ತಾ. ಬಟ್ ಸದ್ಯಕ್ಕೆ ಒಂದು ತಿಂಗಳಿಂದ ಏನು ಅಷ್ಟು ಮಿಸ್ಸಿಂಗ್ ಅಂತ ಅನ್ನಿಸ್ತಿಲ್ಲ. Because ನಾನು ಅವಾಗೂ ಬೆಂಗಳೂರಲ್ಲೇ ಇದ್ದೆ, ಇವಾಗೂ ಬೆಂಗಳೂರಲ್ಲೇ ಇದ್ದೀನಲ್ವಾ. ಇವಾಗ ಹಬ್ಬ ಅಂತ ಬಂದರೆ ಯಾವಾಗಲೂ ಓಡೋಗ್ತಿದ್ದೆ ನಮ್ಮೂರಿಗೆ, ಅಮ್ಮನ ಮನೆಗೆ. ಇನ್ಮೇಲಿಂದ ಫೆಸ್ಟಿವಲ್ಸ್ ಅಂತ ಬಂದರೆ ಗಂಡನ ಮನೆಗೆ ಹೋಗಬೇಕು. ಆ ಟೈಮಲ್ಲಿ ಏನಾದರೂ ನನಗೆ ಫೀಲ್ ಆಗ್ಬೋದೇನೋ. ಎಷ್ಟೊಂದು ಜನ ನನ್ನ ತುಂಬ ಜನ ಕೇಳಿದ್ರು, ಅಳಲೇ ಇಲ್ಲ ನೀ ಮದುವೆಯಲ್ಲೂ ಕೂಡ ಅತ್ತಿಲ್ಲ, ಆ್ಯಂಡ್ ಮಡ್ಲಕ್ಕಿ ತುಂಬಬೇಕಾದ್ರೂ ಎಮೋಷ್ನಲ್ಲೇ ಆಗಿಲ್ವಲ್ಲ ನೀನು ಅಂತ ಅಂದ್ಬಿಟ್ಟು. ಏನಂದರೆ ಮಿಕ್ಸ್ಡ್ ಫೀಲ್ ಇತ್ತು ನನಗೆ. ಒಂದು ಸ್ವಲ್ಪ ಒಂದು ಕಡೆ ಖುಷಿ ಇತ್ತು, ನಾನು ಇಷ್ಟಪಟ್ಟಿರೋ ಹುಡುಗನ ಜೊತೆ ಮದುವೆ ಆಗ್ತಿದ್ದೀನಿ ಅಂತ. ಇನ್ನೊಂದು ಕಡೆ ಫ್ಯಾಮಿಲಿನ ಬಿಟ್ಟು ಹೋಗ್ತಿದ್ದೀನಿ ಅನ್ನೋದು ಇರುತ್ತೆ. ಬಟ್ ಸ್ಟಿಲ್ ನಾನು ದೂರ ಏನು ಹೋಗಲ್ವಲ್ಲ. ಇವಾಗ ಅಮ್ಮನ ಮನೆಯಿಂದ ನನ್ನ ಹಸ್ಬೆಂಡ್ ಮನೆಗೆ ಒಂದು 30 ಮಿನಿಟ್ಸ್ ಅಷ್ಟೇ. ನನಗೆ ಯಾವಾಗ ಬೇಕಂದ್ರೂ ಕರ್ಕೊಂಡು ಹೋಗ್ತಾರೆ ರಂಜಿತನ, ನನಗೆ ಗೊತ್ತು. ಅಷ್ಟೊಂದೇನು ಮಿಸ್ ಮಾಡ್ಕೊಳ್ಳಲ್ಲ ನಾನು ಅವ್ರನ್ನ ಅಂತ ಅಂದ್ಕೊಂಡೆ. ಸ್ಟಿಲ್ ಎಮೋಷ್ನಲ್ ಅದೇ ಆಗ್ತೀವಿ. ರಂಜಿತ್ ನನಗೆ ಸುಮಾರು ವರ್ಷದಿಂದ ಗೊತ್ತಿರ್ಬೋದು, ಬಟ್ ಅವ್ರ ಮನೇಲಿ ನನಗೆ ಹೋದಾಗೆಲ್ಲನೂ ಅಂದರೆ ಹೊಸ ಪ್ಲೇಸ್ ಅಲ್ವಾ, ಅವಾಗೆಲ್ಲ ಒಂಥರ ಎಮೋಷ್ನಲ್ ಆಗ್ತಿತ್ತು. ಏನೋ ಒಂಥರ ಬಾಧೆ ಇರುತ್ತೆ ಒಳಗಡೆ. ಅಳಲ್ಲ ನಾನು. ಇನ್ನೊಂದು ಏನು ಅಂದರೆ ಎಲ್ಲರ ಮುಂದೆ ಅಳೋದು ತುಂಬ ಕಡಿಮೆ. ನಾನು ಆಲ್ರೆಡಿ ಒಂದು ವ್ಲಾಗಲ್ಲಿ ಹೇಳಿದ್ದೀನಿ, ಅಷ್ಟು ಬೇಗ ಎಮೋಷ್ನಲ್ ಎಲ್ಲರ ಮುಂದೆ ಆಗಲ್ಲ. ಒಬ್ಬಳೇ ಇದ್ದಾಗ ಅಳ್ತೀನಿ, ಯಾರನ್ನ ಇದ್ದಾಗ ತುಂಬಾ ಕಂಟ್ರೋಲ್ ಮಾಡ್ತೀನಿ. ಬಟ್ ಸ್ಟಿಲ್ ಏನಾದರೂ ಎಮೋಷನ್ಸ್ ಇದ್ದರೆ ನಾನು ಒಬ್ಬಳೇ ಇದ್ದಾಗಾದರೂ ಆಚೆ ಹಾಕ್ತೀನಿ, ಅದ್ರೊಳಗಡೆನೇ ಕಂಟ್ರೋಲ್ ಮಾಡ್ಕೊಂಡು ಇಟ್ಕೊಂಡಿರಲ್ಲ. ಅದು ತುಂಬ ಹೆವಿ ಫೀಲ್ ಆಗ್ತಿರುತ್ತೆ ನನಗೆ. ಅದು ಆಚೆ ಹಾಕಿದ್ರೇ ಸ್ವಲ್ಪ ಲೈಟ್ ಫೀಲ್ ಆಗೋದು. ಹಾಗಾಗಿ ಇನ್ನೂ ಏನು ನನಗೆ ಅಷ್ಟು ಮಿಸ್ಸಿಂಗ್ ಫೀಲ್ ಆಗಿಲ್ವಲ್ಲ, ಅದಕ್ಕೆ ಆ ಒಂದು ಎಮೋಷ್ನಲ್ ಸ್ಟಾರ್ಟ್ ಆಗಿಲ್ಲ ಅಂತ ಅನಿಸುತ್ತೆ. ಹೋಗ್ತಾ ಹೋಗ್ತಾ ನೋಡಬೇಕು ಇದನ್ನು ಹೆಂಗಾಗುತ್ತೆ ಅಂತ ಅಂದ್ಬಿಟ್ಟು. ಸದ್ಯಕ್ಕಂತೂ ಏನು ಅಷ್ಟು ಮಿಸ್ಸಿಂಗ್ ಫೀಲ್ ಇಲ್ಲ, ನಾನು ಅದಕ್ಕೆ ಎಮೋಷ್ನಲ್ ಆಗಲಿಲ್ಲ. ನಮ್ಮ ಮನೇಲಿ ಎಲ್ಲರೂ ಎಮೋಷ್ನಲ್ ಆಗಿದ್ದಾರೆ, ನಮ್ಮಮ್ಮ, ನನ್ನ ತಂಗಿ, ಈವನ್ ನಮ್ಮ ಅಪ್ಪ ಕೂಡ ತಾಳಿ ಕಟ್ಟಬೇಕಾದ್ರೆ ತುಂಬ ಎಮೋಷ್ನಲ್. ಇನ್ನೊಂದು ಮದುವೆ ಟೈಮಲ್ಲಿ ಆ ಸೌಂಡ್ಗೆ ಮುಹೂರ್ತದ ಟೈಮಲ್ಲಿ ಒಂಥರ ಫೀಲ್ ಆಗ್ತಿರುತ್ತೆ, ಎಕ್ಸ್ಪೆಷಲಿ ಮುಹೂರ್ತದ ಟೈಮಲ್ಲೇ ನನಗೂ ಆಗ್ತಿತ್ತು. ಬಟ್ ಸ್ಟಿಲ್ ನಾನು ತುಂಬ ಕಂಟ್ರೋಲ್ ಮಾಡಿಕೊಂಡೆ. ಈ ಕಡೆ ಯಾವ ಕಡೆನೂ ನನ್ನ ಸರೌಂಡಿಂಗ್ ಜಾಸ್ತಿ ನಮ್ಮವ್ರನ್ನ ಅಬ್ಸರ್ವ್ ಮಾಡ್ತಿರ್ಲಿಲ್ಲ. ನೋಡಿದ್ರೆ ಪಕ್ಕ ಅವ್ರು ಏನಾರ ಎಮೋಷ್ನಲ್ ಆಗ್ತಿರ್ತಾರೆ ನೋಡಿದ್ರೆ ನಾನು ಅತ್ಬಿಡ್ತೀನಿ ಅಂತ ಅಂದ್ಬಿಟ್ಟು ನಾನು ಜಾಸ್ತಿ ನನ್ನ ತಂಗಿನಾಗಿರ್ಬೋದು ಅವ್ರನ್ನ ಯಾರನ್ನೂ ಅಬ್ಸರ್ವ್ ಮಾಡಲಿಲ್ಲ. ಅಲ್ಲೇನು ಶಾಸ್ತ್ರ ನಡೀತಿತ್ತು ಆ ಕಡೆ ಮಾತ್ರ ಕಾನ್ಸಂಟ್ರೇಟ್ ಮಾಡ್ತಿದ್ದೆ. ನೀವು ನೋಡಿರ್ತೀರ ನನ್ನ ವ್ಲಾಗ್ಸ್, ಮದುವೆ ವ್ಲಾಗ್ಸಲ್ಲಿ ನೋಡಿರ್ತೀರೋ ಇಲ್ವಾ, ಇನ್ನು ಮುಂದೆ ನೋಡ್ತಿರೋ ಗೊತ್ತಿಲ್ಲ. ಅಪ್ಲೋಡ್ ಮಾಡಿದಾಗ ಡೆಫಿನೆಟ್ಲಿ ನೋಡ್ತೀರಾ. ನಾನು ಯಾವ ಮೂಮೆಂಟಲ್ಲೂ ಎಮೋಷ್ನಲ್ ಆಗಿಲ್ಲ. ಮದುವೆ ಮುಗಿಯೋವರೆಗೂ ಡೆಫಿನೆಟ್ಲಿ ನಾನು ಖುಷಿಯಾಗೇ ಇದ್ದೆ. ಅದೇ ಮಿಕ್ಸ್ಡ್ ಎಮೋಷನ್ಸೇ ಇದ್ದೇ ಇರುತ್ತೆ. ಒಂದು ಕಡೆ ನಾನು ರಂಜಿತ್ ಮದುವೆ ಆಗ್ತಿದ್ದೀವಿ, ನಮ್ಮ ಮದುವೆ ಇದು ಅನ್ನೋ ಖುಷಿ, ಇನ್ನೊಂದು ಕಡೆ ಫ್ಯಾಮಿಲಿನ ಬಿಟ್ಟು ಹೋಗ್ಬೇಕಲ್ಲ ಅಂತ ಅಂದ್ಬಿಟ್ಟು. ಮೇ ಬಿ ನಾನು ಯಾವಾಗ್ಲೂ ಅಪ್ಪ ಅಮ್ಮನ ಜೊತೆ ಇದ್ದಿದ್ರೆ ನನಗೆ ಎವ್ರಿ ಡೇ ಅವ್ರ ಜೊತೆನೇ ಟೈಮ್ ಸ್ಪೆಂಡ್ ಮಾಡ್ಕೊಂಡಿದ್ದರೆ ಮೇ ಬಿ ಬೋರ್ ಆಗೋದೇನೋ, ಅಂದರೆ ಬೇಜಾರು ಆಗೋದೇನೋ ಅಪ್ಪ ಅಮ್ಮನ ಬಿಟ್ಟು ಬರುವಾಗ. ಬಟ್ ಅವ್ರ ಜೊತೆ ನಾನು ಟೈಮ್ ಕಳೆದಿರೋದೇ ಕಡಿಮೆ. 2015ರಲ್ಲಿ ನಂದು SLC ಮುಗಿಸ್ಕೊಂಡು ನಾನು PU ತುಮಕೂರಿಗೆ ಹೋಗಿದ್ದು. ಆವಾಗಲಿಂದನೂ ದೂರನೇ ಇದ್ದೀನಲ್ವ. ಜಸ್ಟ್ ಫೆಸ್ಟಿವಲ್ಸ್ ಟೈಮಲ್ಲಿ ಹೋಗ್ತಿದ್ದೆ, ಏನಾದರೂ ಫಂಕ್ಷನ್ಸ್ ಟೈಮಲ್ಲಿ ಹೋಗ್ತಿದ್ದೆ, ಬರ್ತಿದ್ದೆ ಬೆಂಗಳೂರಿಗೆ ಇಲ್ಲ ತುಮಕೂರಿಗೆ. ಇವಾಗೂ ಹಂಗೆ ಹೋಗ್ತೀನಿ ಬರ್ತೀನಿ ಅನ್ನೋ ಥಾಟಲ್ಲಿ ಇದ್ದೀನಿ. ಫೆಸ್ಟಿವಲ್ಸ್ ಅಂತ ಸ್ಟಾರ್ಟ್ ಆದಾಗ ಅವ್ರೂರಿಗೆ ಹೋಗ್ತೀನಲ್ಲ, ಆವಾಗ ಡೆಫಿನೆಟ್ಲಿ ನನಗೇನೋ ಫೀಲ್ ಆಗ್ಬೋದು ಅಂತ ಅನಿಸುತ್ತೆ. ನೋಡೋಣ, ಇವಾಗ ಸದ್ಯಕ್ಕಂತೂ ನನಗೆ ಯಾವುದೇ ಥರ ಮಿಸ್ಸಿಂಗ್ ಫೀಲ್ ಅಂತೂ ನಿಜವಾಗ್ಲೂ ಆಗ್ತಿಲ್ಲ ಆನೆಸ್ಟ್ಲಿ. ನೋಡಿ, ಟಾಪಿಕ್ ಎಲ್ಲೆಲ್ಲಿ ಎಲ್ಲಿಗೋ ಹೋಯ್ತು, ಸಾರಿ ಏನಾದರೂ ಡಿಸ್ಟರ್ಬ್ ಆಗಿದರೆ. ಪ್ಯಾಕಿಂಗ್ ಎಲ್ಲ ಆಯಿತು, ರಂಜಿತ್ ಕೂಡ ಅಂದಿವೆ ಬರ್ತಿದ್ದಾರೆ. ಸಾಂಬಾರು ರೆಡಿಯಾಗಿದೆ, ರೈಸ್ ಇಟ್ಕೊಂಡು ಅವ್ರು ಬಂದ ಮೇಲೆ ಊಟ ಮಾಡಬೇಕು ಅಷ್ಟೇ ಗೈಸ್. ನಾಳೆ ಊರಿಗೆ ಹೋಗ್ತಿದ್ದೀವಿ, ನೋಡೋಣ. ಆದಷ್ಟು ಊರಲ್ಲಿ ಇರ್ತೀನಲ್ವ, ಅವಾಗೂ ವ್ಲಾಗ್ಸ್ ಮಾಡಿ ಹಾಕ್ತೀನಿ. ಆ್ಯಂಡ್ ನಂದು ಫ್ಯಾಮಿಲಿ ಸ್ಟೋರಿ ನಾನು ಶೇರ್ ಮಾಡ್ಕೊತೀನಿ ನಂದು ಊರಿನ ವ್ಲಾಗ್ಸಲ್ಲಿ. ನನ್ನ ಬಗ್ಗೆ ಇನ್ನೂ ಹೆಚ್ಚಾಗಿ ತಿಳ್ಕೊಳಂಗಾಗುತ್ತೆ, ನನ್ನ ಫ್ಯಾಮಿಲಿ ಬಗ್ಗೆ ಹೆಚ್ಚಾಗಿ ತಿಳ್ಕೊಳಂಗಾಗುತ್ತೆ. ಸೊ ನಾನು ಡೆಫಿನೆಟ್ಲಿ ಫ್ಯಾಮಿಲಿ ಸ್ಟೋರಿ ಮಾಡೇ ಮಾಡ್ತೀನಿ. ಓಕೆ, ಊಟ ಕೂಡ ಆಯಿತು. ನನ್ನ ಹಸ್ಬೆಂಡ್ ಯಾವುದೋ ಮೂವಿ ಹಾಕಿದ್ದಾರೆ, ಅದನ್ನು ನೋಡಿಬಿಟ್ಟು ಮಲ್ಕೋಬೇಕು ಅಷ್ಟೇ ಇವತ್ತಿನ ಡೇ. ಈ ವ್ಲಾಗಲ್ಲಿ ನಾನು ತುಂಬ ಜನ ಕೇಳ್ತಿದ್ದು ನಂದು ಮಾಂಗಲ್ಯ chain design complete details ನೀಟಾಗಿ ಶೇರ್ ಮಾಡಿದ್ದೀನಿ. ನಮ್ಮ ಕಡೆ ಇದನ್ನು ಹಸ್ಬೆಂಡ್ ಮನೆಯವರು ಕೊಡಿಸ್ಬೇಕು, ಅಂದರೆ ಅಪ್ಪನ ಮನೆಯವರೇ ಮಾಡಿಸಲ್ಲ. ನನಗೆ ಇದು ರಂಜಿತ್ ಮಾಡಿಸ್ಕೊಟ್ಟಿದ್ದು. ಈ 7 ಇಯರ್ಸಲ್ಲಿ ಅವ್ರು ನನಗೆ ಕೊಟ್ಟಿರೋ ಎಕ್ಸ್ಪೆನ್ಸಿವ್ ಗಿಫ್ಟ್ ಅನ್ನೋದಕ್ಕಿಂತ ಪ್ರೀಷಿಯಸ್ ಗಿಫ್ಟ್ ಅಂತಲೇ ಹೇಳ್ಬೋದು. ಅಷ್ಟೇ ಗೈಸ್, ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. I hope ಈ ವ್ಲಾಗ್ ನಿಮಗೆ ಇಷ್ಟ ಆಯಿತು ಅಂತ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆ್ಯಂಡ್ ನನ್ನ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Bye, take care, have a nice day.